ತುಳಸಿಯ ನೈವೇದ್ಯಕ್ಕೆ ಪಂಚಕಜ್ಜಾಯವನ್ನು ಮಾಡ್ತಾ ಇರೋದು. ಇದು ಪುಟಾಣಿ, 2 ಬೌಲ್ ಪುಟಾಣಿ. ಇದನ್ನು ಹುರಿಯುವುದು ಬೇಡ. ಆಮೇಲೆ ಸಕ್ಕರೆ, ಯಾಲಕ್ಕಿ ಇದನ್ನು ಪೌಡ್ರ್ ಮಾಡಿ ಮಿಕ್ಸ್ ಮಾಡೋದು. ಈಗ ಸಕ್ಕರೆ ಪುಡಿ ಮತ್ತು ಪುಟಾಣಿ ಪುಡಿಯನ್ನು ಎರಡು ಮಿಕ್ಸ್ ಮಾಡೋದು. ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೈವೇದ್ಯಕ್ಕೆ ಪಾಯಸ ಸಹ ರೆಡಿ ಆಗ್ತಾ ಇದ್ದು, ಕಡಲೆಬೇಳೆ ಮತ್ತು ಶಾಬಕ್ಕಿ. ಆಮೇಲೆ ಇಲ್ಲಿ ಕಾಯನ್ನು ರುಬ್ಬಿ ಇಟ್ಟದ್ದು. ತುಳಸಿಗೆ ಡೆಕೋರೇಷನ್ ಸಹ ಮಾಡಾಯ್ದು, ಅರ್ಧ ಮಾಡಾಯ್ದು, ಅರ್ಧ ಮಾಡಾಜಿಲ್ಲ, ಇನ್ನೂ ರೆಡಿ ಅಪ್ಪದಿದ್ದು.
ನೋಡಿ, ನಿನ್ನಿಂದಾನೇ ದೀಪ.
ನೋಡಿ ನಮ್ಮನೆ ತುಳಸಿ ಪೂಜೆ.
ಯಾವನವ ಹಾಡು ಬಂದ್ ಮಾಡ್ದವ?
ನಮ್ಮನೆ ತುಳಸಿ ಪೂಜೆ ರೆಡಿ ಆಗ್ತಾ ಇದ್ದು.
ನೋಡು. ಓ ಶಕ್ತಿ ಇದೆ, ಸುಮ್ನೆ ನಾಟಕ.
ಹಾಡು ಹೇಳೋದು.
ದುರ್ಗಾ ಭವಾನಿ ದೇವಿ ಭಜೋ ದುರ್ಗಾ ಭವಾನಿ. ಜಗತ ಜನನಿ ಮಹಿಷಾಸುರಮರ್ದಿನಿ, ಜಗತ ಜನನಿ ಮಹಿಷಾಸುರಮರ್ದಿನಿ, ದೇವಿ ಭಜೋ ದುರ್ಗಾ ಭವಾನಿ, ದೇವಿ ಭಜೋ ದುರ್ಗಾ
ಭವಾನಿ.
ಮನಗನಂದಿನಿ ಭವಭಯಗಂದಿನಿ, ಮನಗನಂದಿನಿ ಭವಭಯಗಂದಿನಿ,
ಶರಣಾಗತ ಚತುರ ಭಯವರ್ಧಿನಿ, ಶರಣಾಗತ ಚತುರ ಭಯವರ್ಧಿನಿ,
ದೇವಿ ಭಜೋ ದುರ್ಗಾ ಭವಾನಿ.
ಭವಾನಿ ಜನನಿ.
ಸಕಲ ಚರಾಚರ ಭಾಗ್ಯ ವಿದಾತೆ, ಸಕಲ ಚರಾಚರ ಭಾಗ್ಯ ವಿದಾತೆ, ಕರುಣಿಸು ಜಗದಂಬೆ ಲೋಕೈಕ ಮಾತೆ, ಕರುಣಿಸು ಜಗದಂಬೆ ಲೋಕೈಕ ಮಾತೆ.
ನಂಬಿದೆ
ಬಿದೆ ಗೌರಿ ಭವಾನಿ ಜನನಿ.
ನಂಬಿದೆ ಗೌರಿ ಭವಾನಿ ಜನನಿ.
ಜನನಿ.
ದಾತೆಗೆ
ನೀದಾತೆ ಔದಾರ್ಯದಲ್ಲಿ, ದಾತೆಗೆ ನೀದಾತೆ ಔದಾರ್ಯದಲ್ಲಿ, ಮಾತೆಯೇ ನೀ ಮಾತೆ
ಔದಾರ್ಯದಲ್ಲಿ, ವಾತ್ಸಲ್ಯದಲ್ಲಿ,
ಮಾತೆಯೇ ನೀ ಮಾತೆ.
ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ, ಕೃಷ್ಣಂ ವಂದೇ ಜಗದ್ಗುರುಂ.
ನಮ್ಮನೆ ಈ ತುಳಸಿ ಪೂಜೆಯ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.